ಅನ್ನಾರ ಯಾವ್ರನವ್ರಿ?
ನಾವು ಮುಂಡ್ರಿಗೆರ್ರಿ.
ಮುಂಡ್ರಿಗೆ ಹತ್ರ. ಹ್ಞೂ ರೀ. ನೋಡ್ಲಿಕ್ಕೆ ಬಂದಿರಾ?
ಹ್ಞೂನಣ್ಣ.
ವ್ಯಾಪಾರ ಮುಗಿದ್ರಿ ಏನೂ ಇಲ್ಲ ರೀ?
ಇನ್ನೂ ಇಲ್ಲಣ್ಣ.
ನೋಡಕಂತೀರಿ?
ಹ್ಞೂನಣ್ಣ.
ಹ್ಞೂ ರೀ, ಒಂದು ಸರಿ. ನಮ್ದು ಅಲ್ಲೇ ಗದಗ ರೀ ಅನ್ನಾರ.
ಹೌದಾ ಅಣ್ಣ?
ಹ್ಞೂ ರೀ, ಗದಗ ಜಾನುವಾರು ಮಾರುಕಟ್ಟೆ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತ ಬರ್ತೈತಲ್ಲ ರೀ. ಹ್ಞೂ.
ಗುಡ್ಡದ ಮುಂಡ್ರಿ ಅಣ್ಣ.
ಮತ್ತು ದೇವರಗುಡ್ಡ ಜಾತ್ರೆಗೆ ಬಂದೀವಿ ನಾವು. ಒಳ್ಳೆ ಜಾನುವಾರುಗಳು ಕೂಡ್ಲಿಕ್ಕತ್ತವು. ಇವತ್ತು ಮಾರ್ಕೆಟ್ನೊಳಗೆ ಅಡ್ಡಾಡಿ ಸ್ವಲ್ಪ ವೀಕ್ಷಣೆ ನೋಡ್ಲಿಕ್ಕತ್ತೀವಿ ನಾವು. ಇದು ಒಳ್ಳೆ ಕರ ಐತಿ ಇದು. ಹಸುಗಳು ಬಂದವು.
ನೀನು ಗುಡ್ಡದ ಮೇಲೆ ಅದೇನಿ ನೋಡೋಣ ಊರಾಗ ಬಂದೀನಿ.
ದೇವರಗುಡ್ಡ ಜಾತ್ರೆ ಒಳಗೆ ಭಾರಿ ಪ್ರಮಾಣದಲ್ಲಿರ್ತಕ್ಕಂಥ ಜಾನುವಾರುಗಳು ಕೂಡ್ಯವು, ಇನ್ನೂ ಕೂಡ್ಲಿಕ್ಕತ್ತವು. ಯಜಮಾನ್ರೆ, ಯಾವೂರ್ಲಿಂದ ಬಂದಿರಿ? ಓರಿ, ಮಂಡ್ಯಲಿಂದ ಬಂದಿರಿ. ಇವು ಯಾವ ಜಾತಿ ಒಳಗೆ ಬರ್ತಾವ್ರಿ? ಅಮರಾವತಿ. ನೋಡ್ರಿ, ಇವು ಅಮರಾವತಿ ಜಾತಿ ಒಳಗೆ ಕರುಗಳು ತಂದಾರ ಅನ್ನವ್ರು. ಎಷ್ಟು ಜೋಡಿ ತಂದಿರಿ ಅಣ್ಣ?
ಮೂರ್ ಜೋಡಿ ರೀ ಕರ.
3 ಜೋಡಿ ಅಮರಾವತಿ ಕರುಗಳು ಅದಾವ್ರಿ ಬರೇ.
ಹ್ಞೂ ರೀ.
ಹ್ಞೂ ರೀ. ಇವಕ್ಕೆ ಏನು ರೇಟ್ ಹೇಳಿರಿ ಅಣ್ಣ?
ಅಜ್ಜಾರ ಏನಂತ ಅಂತಾರ ಅವ್ರು.
ಏನು ರೇಟ್ ಹೇಳಿರಿ ಇವಕ್ಕೆ? ಬೆಲೆ ಏನು ಹೇಳಿರಿ?
65.
65,000. ಆ ಕರುಗಳಿಗೆ ರೀ?
ಅವು 120.
ಅವು 120 ಅದಾವ ರೀ. ಹಾಂ, ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳಕ್ಕೆ ಬರ್ತೀರಾ ನಿಮ್ಗೆ?
ನಮಗೆ ಬರೋದು.
ಬರದಲ್ಲ ರೀ. ನೋಡಿರಿ, ದೇವರಗುಡ್ಡ ಜಾತ್ರೆ ಒಳಗೆ ಒಳ್ಳೆ ಅಮರಾವತಿ ಜಾತಿ ಇರ್ತಕ್ಕಂಥ ಕರುಗಳು ತಂದಾರ ಇವರು. ಮಂಡ್ಯ ಭಾಗದಾಗಿಂತ ಬಂದಾರಂತ ಅಣ್ಣವ್ರು. ಒಳ್ಳೆ ಜಾತಿವಂತ ಕರುಗಳು ಅದಾವು. ಜೋಪಾನ ಮಾಡಲಿಕ್ಕೆ ಒಳ್ಳೆ ಕರುಗಳು. ರೈತರು ಬಂದವರು ಈ ದೇವರಗುಡ್ಡ ಜಾತ್ರೆಗೆ ಬಂದು ಕರುಗಳು ಬೇಕಂದ್ರೆ ಖರೀದಿ ಮಾಡಿಬಿಟ್ಟು ಹೋರಿ.
ಫಸ್ಟ್ ಕ್ಲಾಸ್ ರೀ ಹೋರಿಕರ ಮಾತ್ರ.
ನೀವು ಅಮರಾವತಿ ಜಾತಿ ಒಳ್ಳೆ ಜಾತಿ ರೀ ಕರುಗಳು. ಹ್ಞೂ ರೀ, ಅಪರೂಪ ರೀ ಇದು ಸಿಗೋದು. ಯಾವ ಊರ್ಲಿಂದ ಬಂದಿರಿ ಅಣ್ಣ ನೀವು? ಸವಣೂರ್ಲಿಂದ ಬಂದಿರಿ. ನಿಮ್ಮದು ಸವಣೂರು ರೀ ಅಣ್ಣ? ಯಜಮಾನ್ರ ನಿಮ್ಮದು ರೀ?
ನಮ್ಮ ಶಿಕಾರಿಪುರ.
ಶಿಕಾರಿಪುರ್ಲಿಂದ ಬಂದಿರಿ. ಓಕೆ ರೀ ಅಣ್ಣ. ನಿಮ್ಮದು ಯಾವ ಊರಣ್ಣ? ಹುಬ್ಬಳ್ಳಿಲಿಂದ ಬಂದಿರಿ. ಕರುಗಳು ನೋಡಿದಿರಾ?
ಹಾಂ, ನೋಡಿದ್ವಿ.
ನೋಡ್ಲಿಕ್ಕತ್ತೀರಿ. ವ್ಯಾಪಾರ ಮುಗಿಸ್ಕೊಂಡ್ರಿ ಇನ್ನೇನಿಲ್ಲ ರೀ?
ಇನ್ನೂ ಮುಗಿಸಿಲ್ರಿ.
ಜಾತ್ರೆ ಏನು ಅನ್ಸತ್ತೆ ರೀ ಇದು?
ಇವತ್ತು ಕುಡಿಯೈತ್ರಿ.
ಇವತ್ತು ಕೂಡ ಐತಲ್ರಿ. ಎಷ್ಟು ದಿವಸ ಇರ್ತೈತೆ ರೀ ಜಾತ್ರೆ ಇದು?
15 ದಿನ.
15 ದಿವಸ ಇರ್ತೈತಲ್ರಿ. ಹ್ಞೂ ರೀ, ಹ್ಞೂ ಸರಿ ರೀ ಅಣ್ಣ. ಒಂದು 15 ದಿವಸ 20 ದಿವಸ ಇರ್ತೈತಲ್ರಿ. ಹ್ಞೂ ರೀ. ಒಳ್ಳೆ ಜಾತಿಯಲ್ಲಿ ಸೇರಿರ್ತಕ್ಕಂಥ ಕರುಗಳು ಇವು. ನಮ್ಮದು ದೇವರಗುಡ್ಡ. ಇದು ಕರುಗಳು ಜಾಸ್ತಿ ಅದಾವು.
ಯಜಮಾನ್ರೆ, ಯಾವ ಊರ್ಲಿಂದ ಬಂದಿರಿ? ಮಂಡ್ಯ. ಮಂಡ್ಯದ ಹತ್ರ ರೀ? ಮಂಡ್ಯ ಜಿಲ್ಲೆ ಅಲ್ರಿ. ಎಷ್ಟು ಜೋಡಿ ತಿಂದಿರಿ? 12 ಜೋಡಿ ಅದಾವಲ್ರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ. 96116 ಇನ್ನೊಂದ್ಸಲ ಹೇಳ್ರಿ.
131623701.
9611623701.
ಇಲ್ಲಗ ಅವ್ರು ಬಂದಿಲ್ಲನ ಬರ್ಗಳಿಲ್ಲ ಒಟ್ಟು.
ಇವು ಮಂಡ್ಯ ಭಾಗದಾಗಿಂತ ಬಂದಾರ ಅನ್ನೋರು. ಒಳ್ಳೆ ಜೋಡಿಗಳು ತೊಗೊಂಬಂದಾರ. ಇವ್ರನ್ನ ಬೇಕಾದ್ರೆ ಸಂಪರ್ಕ ಮಾಡಿ ಕರೆ ಮಾಡ್ಬೋದು. ಈ ಸ್ಟಾರ್ಟಿಂಗ್ ಅದಾವು ಇವರು. ದೇವರಗುಡ್ಡ ಜಾತ್ರೆ ಒಳಗೆ ಎಂಟ್ರೆನ್ಸ್ ಒಳಗೆ ಅದಾವು ಕರುಗಳು. ಜಾತಿವಂತ ಕರುಗಳದಾವು. ಒಳ್ಳೆ ಒಳ್ಳೆ ಜಾತಿ ಇರ್ತಕ್ಕಂಥ ಕರುಗಳು. ಅಮರಾವತಿ,
ಸಿದ್ಧ ಇವ್ಯಾರ?
ಅಮರಾವತಿ ಒಳ್ಳೆ ಜಾತಿ. ಅಮರಾವತಿ ಒಳ್ಳೆ ಜಾತಿ ಕರುಗಳು ಇವು.
ಕೇಶವನ್ವಾ?
ಅಪರೂಪ ಇವು ಜಾತಿ.
ಹಾ,
ಸ್ಪೀಡನ್ ಹಂಗೆ ಇರ್ತಾವ್ರಿ ಅವು, ಭಾರಿ ಸ್ಪೀಡ್ ಇರ್ತಾವ್ರಿ. ಇನ್ನೂ ಅಲ್ಲಿ ಮಾಡಿಲ್ರಿ ಕರುಗಳು. ಹ್ಞೂ ರೀ.
ವೆಂಕಟೇಶಣ್ಣ ಅದಾಕವರಿ ಒಂಟೆ.
ಅಣ್ಣಾರ ನಮಸ್ಕಾರ ರೀ.
ಆಕಳೆಲ್ಲ ಹೋಗಿ.
ನಮಸ್ಕಾರ ಅಣ್ಣ.
ಯೂಟ್ಯೂಬ್ ಚಾನಲ್ ಅವ್ರು ಬಂದಾರ.
ಯಾವ ಊರಣ್ಣ ನಿಮ್ದು?
ಅಣ್ಣ, ನಮ್ದು ಗಣಸಿ.
ಗೆಣಸಿ. ಎಷ್ಟು ಜೋಡಿ ತಂದಿರಿ ಅಣ್ಣ?
ನಾವು ಒಂದು 22 ಜೊತೆ.
22 ಜೊತೆ ತಂದಿರಿ. ಇವು ಕರುಗಳಿಗೆ ಏನು ರೇಟ್ ಹೇಳಿರಿ ಅಣ್ಣ?
ಇವಕ್ಕೆ 1.5 ಹೇಳ್ತೀವಿ.
1,05,000. ಫೈನಲ್ ಕೊಡೋದ್ರಿ ಅಣ್ಣ?
90ಕ್ಕೆ ಕೊಡ್ತೀವಿ, ಎರಡು ಹೆಚ್ಚು ಕಡಿಮೆ.
90 ಬಂದ್ರೆ ಕೊಡ್ತೀರಿ. ಎರಡು ಸ್ವಲ್ಪ ಹೆಚ್ಚು ಕಮ್ಮಿ ವ್ಯಾಪಾರಕ್ಕೆ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಅಲ್ವಾ?
ಹ್ಞೂ ರೀ.
ಅವಾಗ 1.60.
1,60,000. ಬಾಯ್ಲಿ ಹೆಂಗದವ್ರಿ ಇವು?
ಅಲ್ಲ, ಹಚ್ಚಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲಲ್ರಿ. ಫೈನಲ್ ಕೊಡಿದ್ರಿ ಅಣ್ಣ?
1.30.
1.30 ಆದ್ರೆ ಹೆಚ್ಚು ಕಮ್ಮಿ ಆದರೆ ಬಿಡ್ತೀರಿ ಸ್ವಲ್ಪ ವ್ಯಾಪಾರ. ಅಣ್ಣ, ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
7026 86 8709. 09.
7026868709.
ಕಿರಣ್.
ಗೆಣಸಿಲಿಂತ ಬಂದವ್ರು ಅಣ್ಣವ್ರು. ಒಂದು 20 ಜೊತೆ ಹೋರಿಗಳು ತಂದಾರ. ಒಳ್ಳೆ ಹೋರಿಗಳದಾವ ಇವ್ರ ಹತ್ರ. ರೈತ ಬಾಂಧವರು ಯಾರಾದರೂ ಬೇಕಾದ್ರೆ ಇವ್ರ ನಂಬರ್ ಇದೆ, ಕರೆ ಮಾಡಿ ಇವ್ರ ಅಣ್ಣಾರ ಸಂಪರ್ಕಿಸ್ಬೋದು. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ ಅಣ್ಣ?
ಗ್ಯಾರಂಟಿ.
ಎಲ್ಲ ಗ್ಯಾರಂಟಿ ಕೊಡ್ತಾನೆ ಅಂತ ಹೇಳ್ತಾರೆ.
ಅದು ಯಾಗಲೂ ನೋಡಿ, ಚೆನ್ನಾಗಿ ಓಡೋದು.
ಹ್ಞೂ ರೀ ಅಣ್ಣ. ಈ ಜೋಡಿಗೆ ಏನು ಹೇಳಿರಿ ಅಣ್ಣ?
ಅವಕ್ಕೆ 1.5 ಹೇಳ್ದು.
1,05,000. ಫೈನಲ್ ಬಿಡುದ್ರಿ ಅಣ್ಣ?
90 ಬಂದು ಕೊಡ್ತೇವೆ.
90 ಬಂದ್ರೆ ಬಿಡ್ತೀರಿ. ಓಕೆ ನೋಡಿರಿ, ಇವ್ರು ಅಣ್ಣವ್ರು ಗೆಣಸಿಲಿಂತ ಬಂದಾರ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಮನ್ಸಿಗೆ ಬಂದವಂದ್ರೆ ಒಟ್ಟು ಹೆಚ್ಚು ಕಮ್ಮಿ ವ್ಯಾಪಾರ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇವ್ರನ್ನ ಯಾರಾದರೂ ರೈತರು ಸಂಪರ್ಕ ಮಾಡ್ಬೋದು ಇವ್ರನ್ನ.
ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರ್ಲಿಂದ ಬಂದಿರಿ ಅಣ್ಣ? ಕೊಪ್ಪಳಲಿಂದ ಬಂದಿರಿ. ದೇವ್ರಗುಡ್ಡ ಜಾತ್ರೆಗೆ ಕೊಪ್ಪಳಲಿಂದ ಹೋರಿಗಳನ್ನ ನೋಡ್ಲಿಕ್ಕೆ ಬಂದಿರಿ. ಯಾವಾದರೂ ಮುಗಿದು ರೀ ಹೋರಿ?
ನೋಡಕತ್ತೀರಿ ನಾನು.
ನೋಡ್ಲಿಕ್ಕತ್ತೀರಿ. ಎಷ್ಟು ಜನ ಬಂದಿರಿ?
50-60 ಜನ ಬಂದಿರಿ.
ಒಂದು 50-60 ಜನ ಬಂದಿರಲ್ರಿ. ದೇವ್ರಗುಡ್ಡ ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾರೆ.
ಹ್ಞೂ ರೀ, ಹ್ಞೂ ರೀ. ಏನು ಅನ್ಸುತ್ತೆ ರೀ ದೇವ್ರಗುಡ್ಡ ಜಾತ್ರೆ?
ಪ್ರತಿ ಮಂದ್ಯ ಜಾತ್ರೆ ಪ್ರತಿ ವರ್ಷ ಬಂದೇ ಬರ್ತಾರೆ.
ಮನೆ ದೇವ್ರ ಜಾತ್ರೆ, ಜಾನುವಾರು ನೋಡ್ದಂಗನ ಆಗತ್ತೆ, ಹೋರಿಗಳು ಖರೀದಿ ಮಾಡ್ದಂಗೆ ಆಗತ್ತೆ, ದೇವ್ರ ದರ್ಶನನೂ ಮಾಡ್ದಂಗೆ ಆಗತ್ತೆ ಅಂತ ಬರ್ತೀರಿ.
ನೋಡ್ದೆ ಯಾಕಂದ್ರೆ ಎರಡು ನಾಲ್ಕು ಒಂದು ಪ್ರತಿ ವರ್ಷ ಬರ್ತಾರೆ.
ಹ್ಞೂ ರೀ, ಹ್ಞೂ ರೀ. ಈಗ ಇವತ್ತು ಸ್ಟಾರ್ಟ್ ಆಗೈತಲ್ಲ ರೀ ಜಾತ್ರೆ?
50 ಸ್ಟಾರ್ಟ್ ಆಯ್ತು.
ಇವತ್ತು ಏನು ಜೋರು ನಡಿತೈತ್ರಿ ಇನ್ನು?
ಹಾಂ, ನಡೀತ್ರಿ ಜನ.
ಹ್ಞೂ ರೀ, ಹ್ಞೂ ರೀ, ಸರಿ ರೀ. ನೋಡಿರಿ, ದೇವ್ರಗುಡ್ಡ ಜಾತ್ರೆಗೆ ನಮ್ಮ ಸುತ್ತಮುತ್ತಲು ಭಾಗದಾಗಿಂತ ಎಲ್ಲ ರೈತರು ಬರ್ತಾರೆ ಇಲ್ಲಿ. ಒಂದು ಈಚೆ ಕಡೆ ಮುಂಡ್ರಿ ಕಡೆ ಅಂತ ಬರ್ತಾರೆ, ಕೊಪ್ಪಳದಾಗಿಂತ ಬರ್ತಾರೆ, ಹಾವೇರಿಲಿಂತ ಬರ್ತಾರೆ, ನಮ್ಮ ಗದಗ್ಲಿಂತ ಬರ್ತಾರೆ, ಅದು ರೋಣ, ಹುಬ್ಳಿ, ಧಾರವಾಡ ಎಲ್ಲ ನಾನಾ ಭಾಗದಿಂದನೂ ಬಂದು ಇಲ್ಲಿ ಜಾನುವಾರುಗಳನ್ನ ದೇವ್ರ ದರ್ಶನ ಮಾಡ್ಕೊಂಡು ಜಾನುವಾರು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಗೆಣಸಿಲಿಂತ ವೆಂಕಟೇಶ್ ಅನ್ನೋರು ಇವರು. ಒಳ್ಳೆ ಜೋಡಿ ಹೋರಿಗಳು ತಂದಾರ. ವ್ಯಾಪಾರ ರೈತ ಬಂದವರು ಇವಾಗ ಬಂದಿದ್ದಾರೆ, ವ್ಯಾಪಾರ ಕೇಳಲಿಕ್ಕತ್ತಾರ. ಇವತ್ತ ಕುಡಿದೆ ಸ್ಟಾರ್ಟಿಂಗ್ ಜಾತ್ರೆ. ಇನ್ಮೇಲೆ ನಾಳೆಂತ ಚುರುಕು ಆಗ್ತೈತಿ ವ್ಯಾಪಾರ. ವ್ಯಾಪಾರ ಒಟ್ಟು ಚುರುಕು ನಡಿತೈತಿ. ಎರಡು ಆರಲ್ಲಿರ್ತಕ್ಕಂಥ ಊರುಗಳು ರೈತರು ಇವಾಗ ನೋಡ್ತಾ ಇದ್ದಾರೆ. ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತ ಹೇಳ್ತಾರೆ ಅಣ್ಣವ್ರು. ಬೇಕಾದ್ರೆ ಇವ್ರ ನಂಬರ್ ಐತಿ, ಕಾಂಟ್ಯಾಕ್ಟ್ ಮಾಡ್ಬೋದು.